ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿನಾಥ ಪ್ರಬೋಧಾಮೃತ ಅಧ್ಯಾಯ 8. ಶ್ರೀ ಸಾಯಿಬಾಬಾ ಅವರ ಸೂಕ್ತಿಗಳು. ಸದ್ಗುರುಗಳ ಜೀವನ ಚರಿತ್ರೆಯು ನಮ್ಮಗಳನ್ನು ಪವಿತ್ರ ಜೀವನದತ್ತ ಬಲವಾಗಿ ಆಕರ್ಷಿಸಿ ಉತ್ತೇಜಿಸುತ್ತವೆ. ಅವರೆಂತು ಆ ಸ್ಥಿತಿಯನ್ನೈದರೋ ಎಂಬುದು ಅವರ ಉಪದೇಶಗಳಿಂದ ತಿಳಿಯುತ್ತದೆ. ಈ ಆಧುನಿಕ ಯುಗದಲ್ಲಿ ಶಾಸ್ತ್ರವಾಕ್ಯಗಳನ್ನನುಸರಿಸಿದರೆ ನಮಗೆ ಉತ್ತಮ ಗತಿ ಲಭಿಸುವುದೆಂದು ನಂಬುವುದು ಬಹಳ ಕಷ್ಟ. ಮಹಾತ್ಮರ ಉಪದೇಶಗಳ ಬಗ್ಗೆ ಸಂಶಯಕ್ಕೆ ಎಡೆಯೇ ಇಲ್ಲವು. ಆದ್ದರಿಂದಲೇ ಭಗವದ್ಗೀತೆಯಲ್ಲಿ ಮಹಾತ್ಮರ ಬೋಧೆಗಳನ್ನು ಕೇಳೆಂದು ಶ್ರೀಕೃಷ್ಣನೇ ಅರ್ಜುನನೊಂದಿಗೆ ಹೇಳಿರುವನು. ಶಾಸ್ತ್ರ, ಉಪನಿಷತ್ತು ಮೊದಲಾದವುಗಳು ಮಹಾತ್ಮರ ಮಾತುಗಳೇ ಅಲ್ಲವೇ? ಅವರ ಮಾತುಗಳಲ್ಲದೆ ಮತವೇ ಇಲ್ಲವು. ಇಂತಹ ಉಪದೇಶಗಳನ್ನು ಕೇಳುವುದೇ ಶ್ರವಣವೆಂತಲೂ, ಅವುಗಳ ಬಗ್ಗೆ ಚಿಂತನೆಗೈಯುವುದೇ ಮನನವೆಂತಲೂ, ಈ ಎರಡೂ ಮೋಕ್ಷಕ್ಕೆ ಬುನಾದಿಯೆಂದು ವೇದಾಂತ ಗ್ರಂಥಗಳು ಹೇಳುತ್ತವೆ. ಇಂತಹ ಶ್ರೀ ಸಾಯಿನಾಥರ ಸೂಕ್ತಿಗಳಲ್ಲಿ ಕೆಲವನ್ನು ಸ್ಮರಿಸೋಣ. ಇವು ಭಕ್ತರಿಗೆ ಅನೇಕ ಸಂದರ್ಭಗಳಲ್ಲಿ ಅವರ ಪರಿಪಕ್ವತೆಯನ್ನು ಅನುಸರಿಸಿ ಪ್ರಸಂಗವಶಾತ್ ಶ್ರೀ ಸಾಯಿಯವರು ಹೇಳಿದ ಮಾತುಗಳೇ ಆಗಿವೆ. ಈ ವಿಷಯವನ್ನು ಮರೆತರೆ ಈ ಸೂಕ್ತಿಗಳು ಪರಸ್ಪರ ವಿರುದ್ಧವಾಗಿ ಕಾಣುವ ಪ್ರಮಾದವಿರುತ್ತದೆ. ಶ್ರೀ ಸಾಯಿನಾಥರ ಪ್ರತಿಜ್ಞೆಗಳು. ನನ್ನ ಮೇಲೆ ನಿನ್ನ ದೃಷ್ಟಿಯ ನಿಲ್ಲಿಸು, ನಾನು ನಿನ್ನ ಮೇಲೆ ನನ್ನ ದೃಷ್ಟಿಯ ನಿಲ್ಲಿಸುವೆ. ಗುರುವನ್ನು ಸಂಪೂರ್ಣವಾಗಿ, ಅಂದರೆ ಎಲ್ಲದಕ್ಕೂ, ಎಲ್ಲ ಕಾಲಗಳಲ್ಲಿಯೂ, ಎಲ್ಲ ಪರಿಸ್ಥಿತಿಗಳಲ್ಲಿಯೂ ನಂಬಿಕೋ. ಅದೇ ನಿಜವಾದ ಸಾಧನೆ. ಸಕಲ ದೇವತೆಗಳು ಶ್ರೀ ಗುರುವೇ ಆಗಿರುವನು. ಸಾಧನ ಚತುಷ್ಟಯ ಶಾಸ್ತ್ರಷಟ್ಕಗಳ ಅವಶ್ಯವಿಲ್ಲವು. ಗುರುವಿನ ದೃಷ್ಟಿಯೇ ಶಿಷ್ಯನಿಗೆ ಅನ್ನಪಾನೀಯಗಳು. ನೀನು ನಿಶ್ಚಲವಾಗಿ ಕುಳಿತುಕೋ, ನಿನಗೆ ಅಗತ್ಯವಾದದ್ದನ್ನೆಲ್ಲ ನಾನು ಅಣಿಮಾಡಿಕೊಡುವೆನು. ಕಡೆಯವರೆಗೂ ನಿನ್ನೊಡೆ ಇದ್ದು ಗುರಿ ಮುಟ್ಟಿಸುವೆ. ನನ್ನನ್ನು ನಂಬಿದವರ ಎಂದಿಗೂ ಪತನವಾಗಲು ಬಿಡನು. ನನ್ನನ್ನು ಆಶ್ರಯಿಸುವವರೊಂದಿಗೆ ನನ್ನ ಸಮಾಧಿ ಮಾತನಾಡುವುದು, ಅವರೊಡನೆಯೇ ತಿರುಗಾಡುವುದು ಕೂಡ. ನನ್ನ ಸಮಾಧಿಯಿಂದಲೂ ಕೂಡ ನಾನು ನನ್ನ ಕರ್ತವ್ಯ ನಿರ್ವಹಿಸುವೆನು. ನನ್ನ ನಾಮವು ಮಾರ್ಗನಿಸುತ್ತದೆ, ನನ್ನ ಮಣ್ಣು ಸಮಾಧಾನ ಹೇಳುತ್ತದೆ.
ಯಾರು ನನ್ನನ್ನೇ ಧ್ಯಾನಿಸಿ, ನನ್ನ ನಾಮವನ್ನು ಸ್ಮರಿಸಿ, ನನ್ನ ಲೀಲೆಗಳನ್ನು ಗಾನ ಮಾಡಿ ಅವರೇ ನಾನಾಗಿ ಮಾರ್ಪಾಡು ಆಗುವರೋ ಅವರ ಕರ್ಮ ನಶಿಸುವುದು. ನಾನು ಯಾವಾಗಲೂ ಅವರೊಡನೆಯೇ ಇರುವೆನು. ಈ ಸದ್ಬ್ರಾಹ್ಮಣನು ಶ್ರೀ ಸಾಯಿ ಲಕ್ಷಾಂತರ ಜನರನ್ನು ಶುಭ್ರ ಮಾರ್ಗದಲ್ಲಿ ಕರೆದೊಯ್ದು ಗುರಿ ಮುಟ್ಟಿಸುವನು. ನೀನು 1000 ಮೈಲಿ ದೂರವಿದ್ದರೂ ಕಡೆಯ ಕ್ಷಣದಲ್ಲಿ ನನ್ನ ಬಳಿ ಸೇರಿಸಿಕೊಳ್ಳುವೆನು. ಯಾರು ಯಾವಾಗಲೂ ನನ್ನನ್ನೇ ನೋಡುತ್ತಾ, ನನ್ನ ವಿಚಾರವನ್ನೇ ಶ್ರವಣ ಮಾಡುತ್ತಲೂ ಯಾವಾಗಲೂ ಸಾಯಿ ಸಾಯಿ ಎಂದು ನಾಮಸ್ಮರಣೆ ಮಾಡುತ್ತಾ ನನ್ನಲ್ಲಿಯೇ ಮನಸ್ಸನ್ನು ನಿಲ್ಲಿಸುವನೋ ಅವನು ನಿಶ್ಚಯವಾಗಿ ದೈವವನ್ನು ಹೊಂದುವನು. ಅವನ ಇಹಪರಗಳ ಬಗ್ಗೆ ಭಯಪಡಬೇಕಾದ ಅವಶ್ಯಕತೆಯೇ ಇಲ್ಲವು. ನನಗ ಅರ್ಪಿಸದೆ ಯಾರು ಏನನ್ನೂ ತಿನ್ನುವುದಿಲ್ಲವೋ ಅವನಿಗೆ ನಾನು ಗುಲಾಮನು. ನನ್ನ ಭಕ್ತನ ಮನೆಯಲ್ಲಿ ಅನ್ನ ವಸ್ತ್ರಗಳಿಗೆ ಕೊರತೆ ಇರದು. ನನ್ನ ಮಕ್ಕಳನ್ನು ನಾನು ಉಪವಾಸವಿರಲು ಹೇಗೆ ಬಿಟ್ಟೇನು? ನನ್ನವನನ್ನು ನನ್ನಿಂದ ದೂರವಾಗಲು ಎಂದಿಗೂ ಬಿಡೆನು. ಶ್ರೀ ಸಾಯಿನಾಥರು ತಮ್ಮ ಬಗ್ಗೆ ಹೇಳಿದುದು: ನಾನು ಭಗವಂತನ ಗುಲಾಮನು, ಅವನೇ ಯಜಮಾನ. ನನ್ನ ತಂದೆ ಬ್ರಹ್ಮ, ಮಾಯೆಯೇ ನನ್ನ ತಾಯಿ. ಇವರಿಬ್ಬರ ಐಕ್ಯತೆಯಿಂದಲೇ ನನಗೆ ದೇಹ ಪ್ರಾಪ್ತವಾಗಿದೆ. ನಾನೇ ದೇವರು. ನಾನು ಶಿರಡಿಯಲ್ಲಿಯೂ ಸರ್ವತ್ರವೂ ಇರುವೆನು. ಎಲ್ಲವೂ ನನ್ನವೇ. ನಾನೇ ಎಲ್ಲವನ್ನೂ ಎಲ್ಲರಿಗೂ ಕೊಡುತ್ತೇನೆ. ಸಮಸ್ತ ವಿಶ್ವವೂ ನನ್ನಲ್ಲಿಯೇ ಇರುವುದು. ನೀನು ನೋಡುವುದನ್ನೆಲ್ಲ ನನ್ನ ರೂಪವೇ. ಸಾಯಿ ಶಿರಡಿಯಲ್ಲಿ ಮಾತ್ರವೇ ಇರುವರೆಂದು ನಂಬುವವರು ನಿಜವಾಗಿಯೂ ನನ್ನನ್ನು ನೋಡಲಿಲ್ಲವೆಂದೇ ಅರ್ಥ. ನಾನು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುವೆನು. ನನ್ನ ಆಜ್ಞೆಯಿಲ್ಲದೆ ಎಲೆಯೂ ಅಲುಗಾಡದು. ನನಗೆ ಯಾರ ಮೇಲೂ ಕೋಪ ಬಾರದು. ತಾಯಿಗೆ ಮಕ್ಕಳ ಮೇಲೆ ಕೋಪ ಬರುವುದೇ? ಸಮುದ್ರವು ತನ್ನಲ್ಲಿ ಸೇರ ಬಂದ ನದಿಗಳನ್ನು ಹಿಂದು ತಿರುಗಿಸುವುದೇ? ತಾಯಿಗೆ ತಕ್ಕ ಮಕ್ಕಳಾಗರಿ. ನಿಮ್ಮ ಪುಣ್ಯದ ಭಾಂಡಾರವನ್ನು ತುಂಬಿಸಿಟ್ಟುಕೊಳ್ಳಿರಿ. ಬೇಕು ಎಂಬ ಎಲ್ಲ ಕೋರಿಕೆಗಳನ್ನು ತ್ಯಜಿಸಿ ಸರ್ವಗತನಾದ ದೇವರಲ್ಲಿ ಮನಸ್ಸನ್ನು ನಿಲ್ಲಿಸಿ ಗುರಿ ಮುಟ್ಟಿರಿ. ನನ್ನನ್ನು ಸಾಕಾರವಾಗಿಯಾಗಲಿ ಅಥವಾ ಕೇವಲ ಆನಂದವಾಗಲಿ ಧ್ಯಾನಿಸು. ಅದು ಕಷ್ಟವಾದಲ್ಲಿ ನನ್ನ ಈ ರೂಪದ ಬಗ್ಗೆಯೇ ಚಿಂತನೆ ಮಾಡು. ಮನಸ್ಸು ಆ ಒಂದು ರೂಪದಲ್ಲಿಯೇ ನಿಂತುಬಿಡುವುದು.
ಧ್ಯಾನ, ಧ್ಯಾತ, ಧ್ಯೇಯಗಳೆಂಬ ಭೇದವು ನಾಶನವಾಗುತ್ತವೆ. ಆಗ ಚೈತನ್ಯ ಘನತೆ ಇಲ್ಲವೇ ಬ್ರಹ್ಮ ಸಮರಸತೆಯು ಪ್ರಾಪ್ತವಾಗುತ್ತದೆ. ನೀನು ಯಾವಾಗಲೂ ಅಚಲವಾದ ಭಕ್ತಿ ವಿಶ್ವಾಸಗಳಿಂದ ನಿನ್ನ ಗುರುವನ್ನೇ ಹಿಡಿದಿಟ್ಟುಕೋ. ಮಿಕ್ಕ ಗುರುಗಳೆಷ್ಟು ಶ್ರೇಷ್ಠವಾಗಿದ್ದರೂ, ನಿನ್ನ ಗುರುವಿನ ಪ್ರತಿಭೆ ಎಷ್ಟು ಕನಿಷ್ಠವಾಗಿದ್ದರೂ ಸರಿಯೇ. ಯಾರಾದರೂ ಇನ್ನೊಬ್ಬರ ಮೇಲೆ ಕೋಪಗೊಂಡರೆ ನನಗೆ ಬಹಳ ಬಾಧೆ ಉಂಟು ಮಾಡಿದವರಾಗುತ್ತಾರೆ. ಒಬ್ಬನಿನ್ನೊಬ್ಬನನ್ನು ದೂಷಿಸಿದರೆ ನಾನು ಬಹು ಬಾಧೆಗೊಳಗಾಗುವೆನು. ಯಾರು ಧೈರ್ಯವಾಗಿ ಈ ನಿಂದನೆಯನ್ನು ದೂಷಣೆಯನ್ನು ಸಹಿಸಿಕೊಳ್ಳುವನೋ ಅವನು ನನಗೆ ಅತೀತ ಆನಂದವನ್ನು ಉಂಟು ಮಾಡುವವನು. ಯಾರಾದರೂ ನಿನ್ನನ್ನು ನಿಂದಿಸಿದರಾಗಲಿ ಶಿಕ್ಷಿಸಿದರಾಗಲಿ ಅವನೊಡನೆ ಜಗಳ ಮಾಡಬೇಡ. ನೀನದನ್ನು ಸಹಿಸಲಾರದರೆ ಒಂದೆರಡು ಮಾತುಗಳಲ್ಲಿ ಸಹನೆಯಿಂದ ಸಮಾಧಾನ ಹೇಳು. ಇಲ್ಲದಿದ್ದರೆ ನಾಮಸ್ಮರಣೆ ಮಾಡುತ್ತಾ ಆ ಜಾಗ ಬಿಟ್ಟು ಹೊರಟು ಹೋಗು. ಅವನೊಂದಿಗೆ ಯುದ್ಧ ಮಾಡಿ ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳಬೇಡ. ನೀನು ಯಾರೊಂದಿಗಾದರೂ ಜಗಳ ಆಡಿದರೆ ನನಗೆ ಬಹು ಅಸಹ್ಯವಾಗುತ್ತದೆ. ಯಾರ ಬಗ್ಗೆಯೂ ತಪ್ಪಾಗಿ ಮಾತನಾಡಬೇಡ. ನಿನ್ನ ಬಗ್ಗೆ ಯಾರಾದರೂ ಹಾಗೆ ಮಾತನಾಡಿದಲ್ಲಿ ಚಲಿಸಬೇಡ. ಅವನ ಮಾತುಗಳು ನಿನಗೇನು ಚುಚ್ಚಲ್ಲವಲ್ಲವೇ? ಬೇರೆಯವರು ಮಾಡುವ ಕೆಲಸಗಳಿಗೆ ಪ್ರಭಾವ ಅವರ ಮೇಲೆಯೇ ಉಂಟಾಗುತ್ತದೆ. ಹಾಗೆಯೇ ನೀನು ಮಾಡುವ ಕೆಲಸಗಳು ನಿನ್ನ ಮೇಲೆಯೇ ಪ್ರಭಾವ ಇರುವುದು. ಇದೇ ಆನಂದಕ್ಕೆ ಮಾರ್ಗ. ಮಿಕ್ಕ ಪ್ರಪಂಚವು ತಲೆಕೆಳಗಾದರೂ ಸರಿಯೇ, ಅದರೆಡೆಗೆ ಲಕ್ಷ್ಯಗೊಡದೆ ನೀನು ಋಜುಮಾರ್ಗದಲ್ಲಿ ನಡಿ. ಈ ಪ್ರಪಂಚವು ನಮಗೂ ಪ್ರಪಂಚಕ್ಕೂ ಮಧ್ಯೆ ಭೇದಭಾವ ಎಂಬ ಗೋಡೆಯನ್ನು ನಿಲ್ಲಿಸುವುದು. ನೀನು ಈ ಗೋಡೆಯನ್ನು ಹೊಡೆದುರುಳಿಸು. ಭಗವಂತನೇ ಯಜಮಾನ. ಯಾರಿಗೆ ಯಾರು ಶತ್ರುಗಳು? ಎಲ್ಲವೂ ಒಂದೇ. ಋಣಾನುಬಂಧದಲ್ಲಿ ವಿಶ್ವಾಸವಿಟ್ಟು ಗುರುತಿಟ್ಟುಕೋ. ನಿನ್ನ ಬಳಿ ಯಾವ ಪ್ರಾಣಿ ಬಂದರೂ ಅಟ್ಟಬೇಡ, ಆದರಿಸು. ಹಸಿದವರಿಗೆ ಅನ್ನ, ವಸ್ತ್ರವಿಲ್ಲದವರಿಗೆ ವಸ್ತ್ರಗಳನ್ನು ಕೊಡು. ಭಗವಂತನು ಸಂತೋಷ ಪಡುವನು. ಭಗವಂತನು ಸಂತೋಷ ಪಡುವನು.
ನಿನ್ನಿಂದ ಯಾರಾದರೂ ಏನಾದರೂ ಬೇಡಿದ್ದಲ್ಲಿ ಅದನ್ನು ಕೊಡಲಾದರೆ ಕೊಡು, ಇಲ್ಲದಿದ್ದರೆ ಕೊಡಿಸು. ಇಲ್ಲ ಎನ್ನಬೇಡ. ಕೊಡಲಗೇನೂ ಇಲ್ಲದಿದ್ದರೆ ವಿನಯದಿಂದ ನಿರಾಕರಿಸು. ಅಣಕಿಸುವುದು, ಹೀಯಾಳಿಸುವುದು ಸಲ್ಲದು. ನಿನ್ನ ಬಳಿ ಇದ್ದರೂ ಕೊಡಲು ಇಷ್ಟವಿಲ್ಲದಿದ್ದರೆ ಇಲ್ಲವೆಂದು ಸುಳ್ಳು ಹೇಳಬೇಡ. ವಿನಯದಿಂದ ಕೊಡೆನು ಎಂದು ಹೇಳು. అయిಷ್ಟವೇ ಕಾರಣದಲ್ಲಾದರೆ ಅದನ್ನೇ ಹೇಳು. ಕೆಲಸ ಮಾಡು, ದೇವರ ನಾಮವನ್ನು ಉಚ್ಚರಿಸು, ಸದ್ಗ್ರಂಥಗಳನ್ನು ಪಠಿಸು. ಪೈಪೋಟಿ, ಪಂತ, ಗೊಡವೆಗಳನ್ನು ತ್ಯಜಿಸಿದಲ್ಲಿ ದೇವರು ಕಾಪಾಡುವನು. ಹಾವು ಚೇಳುಗಳನ್ನು ಕೊಲ್ಲಬೇಡ. ಈಶ್ವರ ಆಜ್ಞೆ ಇಲ್ಲದೆ ಅವು ನಿನ್ನನ್ನೇನೂ ಮಾಡಲಾರವು. ಒಂದು ವೇಳೆ ಈಶ್ವರ ಆಜ್ಞೆ ಅಂತೆಯೇ ಇದ್ದರೆ ನೀನು ತಪ್ಪಿಸಿಕೊಳ್ಳಲೂ ಆಗದು. ಅರಿಷಡ್ವರ್ಗಗಳಲ್ಲಿ ಅಸೂಯೆಯನ್ನು ಜಯಿಸುವುದು ಬಹಳ ಸುಲಭ. ಅಸೂಯೆಯಿಂದ ನಮಗ್ಯಾವ ಲಾಭವೂ ಇಲ್ಲ. ಹಾಗೆಯೇ ಬೇರೆಯವರಿಗೆ ಯಾವ ನಷ್ಟವೂ ಇಲ್ಲವು. ಅಸೂಯೆ ಅಂದರೆ ಪರರ ಒಳಿತನ್ನು ಸಹಿಸಲಾಗದಿರುವುದೇ ಆಗಿದೆ. ತಾಳ್ಮೆಯಿಲ್ಲದೆ ಅಪವಾದಗಳನ್ನು ಹುಟ್ಟುಹಾಕುವೆವು. ಅವನಿಗೆ ನಷ್ಟವಾದಲ್ಲಿ ಸಂತೋಷ ಪಡುವೆವು. ಇದು ಯಾವ ರೀತಿಯಲ್ಲಿ ಒಳ್ಳೆಯದು? ಬೇರೆಯವನಿಗೆ ಒಳಿತಾದಲ್ಲಿ ನಮಗೇನು ನಷ್ಟ? ಆದರೆ ಯಾರೂ ಈ ವಿಷಯದಲ್ಲಿ ಆಲೋಚಿಸರು. ಅವರ ಒಳಿತನ್ನು ಕಂಡರೆ ನಮಗೇ ಒಳಿತಾಯಿತು ಎಂದು ಭಾವಿಸೋಣ. ಇಲ್ಲವೇ ನಾವು ಅಂತೆಯೇ ಆ ಒಳಿತನ್ನು ಕಾಣಲೆತ್ನಿಸೋಣ. ಅವನೇನು ನಮ್ಮ ಸ್ವತ್ತನ್ನು ಕಬಳಿಸಿದನೆ? ಅವನ ಪೂರ್ವ ಜನ್ಮದ ಕರ್ಮವನ್ನು ಅನುಸರಿಸಿ ಫಲವನ್ನು ಹೊಂದುವನು. ಯಾರ ಸೇವೆಯನ್ನೂ ಉಚಿತವಾಗಿ ಪಡೆಯಬೇಡ. ಇದು ನಮ್ಮ ನಿಯಮ ಆಗಬೇಕು. ನೀನು ಯಾವಾಗಲೂ ಸತ್ಯವನ್ನು ಹಿಡಿದುಕೊಂಡು ಕೊಟ್ಟ ಮಾತನ್ನು ತಪ್ಪದೆ ನೆರವೇರಿಸುವ ವಿಶ್ವಾಸದೊಂದಿಗೆ ಸಹನೆಯಿಂದಿರು. ನೀನು ಹಾಗೆ ಮಾಡಿದ್ದಾದರೆ ಯಾವಾಗಲೂ ನೀನು ಎಲ್ಲಿಯೇ ಇದ್ದರೂ ನಿನ್ನೊಡನೆ ನಾನು ಇರುವೆನು. ಈ ಪ್ರಪಂಚವು ಬಹಳ ವಿಚಿತ್ರವಾದದ್ದು. ಎಲ್ಲರೂ ನನ್ನ ಮಕ್ಕಳೇ ಹೌದು. ಎಲ್ಲರನ್ನೂ ನಾನು ಸಮಾನವಾಗಿಯೇ ನೋಡುತ್ತೇನೆ. ಆದರೆ ಕೆಲವರು ಕಳ್ಳರಾಗುವರು. ಅವರಿಗೆ ನಾನು ಮಾಡುವುದಾದರೂ ಏನು?
ಮೃತ್ಯುಮುಖದಲ್ಲಿ ಇರುವವರು ಕೂಡ ಇತರರನ್ನು ಕೊಲ್ಲಲು ಸಂಚು ಮಾಡುವರು. ಅವರು ನನಗೆ ಅತ್ಯಂತ ಬಾಧೆಯನ್ನು ಉಂಟು ಮಾಡುವವರು. ಒಮ್ಮೆ ಒಬ್ಬನು ನನಗೆ ಅತೀವವಾಗಿ ನೋಯಿಸಿದನು. ಆದರೆ ನಾನೇನೂ ಹೇಳಲಿಲ್ಲ. ಭಗವಂತನು ಬಹಳ ದೊಡ್ಡವನು. ಅವನ ಪ್ರತಿನಿಧಿಗಳು ಎಲ್ಲೆಡೆಯಲ್ಲಿಯೂ ಇರುವರು. ಅವರು ಸರ್ವಸಮರ್ಥರಾಗಿರುವರು. ಭಗವಂತನಿತ್ತದರಲ್ಲಿ ತೃಪ್ತಿ ಪಡಬೇಕು. ನನಗೂ ಬಹಳ ಶಕ್ತಿ ಇದೆ. ನಾನು 10,000 ವರ್ಷಗಳ ಹಿಂದೆಯೇ ಇಲ್ಲಿದ್ದೆನು. ನೀನೇನನ್ನ ಮಾಡಿದರೂ ಸಂಪೂರ್ಣವಾಗಿ ನೆಟ್ಟ ಮನಸ್ಸಿನಿಂದ ಮಾಡು, ಇಲ್ಲವೇ ಮಾಡಲು ಒಪ್ಪಿಕೊಳ್ಳಬೇಡ. ವೈರಾಗ್ಯವನ್ನು ಹಿಡಿದಿಟ್ಟುಕೋ. ಸನ್ಯಾಸಿಗೆ ಸ್ತ್ರೀಯರು ಬಹು ಪ್ರಮಾದ. ದೈವವನ್ನು ಸ್ಮರಿಸುತ್ತಾ ಅಹಂಕಾರವನ್ನು ಮುಗಿಸಿಕೋ. ಕಾಮವನ್ನು ಜಯಿಸಿದವನಾರೂ ದೈವವನ್ನು ಕಾಣಲಿಲ್ಲ. ಯಾತ್ರೆ, ಹಬ್ಬ ಹರಿದಿನಗಳಲ್ಲಿ ಆಚರಿಸಲೆಂದಿಗೂ ಸಾಲ ಮಾಡಬೇಡ. ಶಾಸ್ತ್ರಗಳೆಂದಿಗೂ ಸುಳ್ಳುಗಳಾಗವು. ಮಂತ್ರಗಳು ಸುಳ್ಳುಗಳಾಗವು. ಅವುಗಳ ಸರಿಯಾದ ಅರ್ಥ ನಿನಗೆ ತಿಳಿಯದು. ಕೆಲಸಕ್ಕೆ ಬಾರದ ರೀತಿಯಲ್ಲಿ ಅರ್ಥೈಸಿಕೊಂಡು ಅತಿಥಿಗಳಿಗೆ ಎದುರು ನೋಡುವೆ. ಹಾಗೆಯೇ ಅತಿಥಿಗಳು ಬಾರರು. ಅತಿಥಿ ಎಂದರೆ 5.5 ಅಡಿಗಳ ಮನುಜ ಮಾತ್ರವೇ ಎಂದು, ಅದು ಅವನು ಬ್ರಾಹ್ಮಣನೇ ಎಂಬುದೇನು ನಿನ್ನ ಭಾವನೆ? ಆ ಸಮಯಕ್ಕೆ ಹಸಿದು ಬಂದ ಯಾವ ಪ್ರಾಣಿಯಾದರೂ ಸರಿಯೇ, ಪಕ್ಷಿಯಾದರೂ ಹುಳು ಹುಪ್ಪಟೆಗಳಾದರೂ ಅತಿಥಿಯೇ ಹೌದು. ಹಸಿದ ಪ್ರಾಣಿ ಜೀವಿಯು ಆಹಾರವನ್ನೇ ಹುಡುಕುತ್ತವೆ. ನಿಜವಾದ ಈ ಅತಿಥಿಗಳನ್ನು ನೀನು ಗುರುತಿಸುವುದಿಲ್ಲ. ಕಾಕಬಲಿಗೆ ಅನ್ನವನ್ನು ಸಮೃದ್ಧಿಯಾಗಿ ಮನೆಯ ಹೊರಗೆ ಇಟ್ಟು ಬಾ. ಯಾವುದನ್ನೂ ಕರಿಯಬೇಡ, ಅಟ್ಟಿಲೂ ಬೇಡ. ಅದನ್ನು ತಿನ್ನಲು ಯಾವ ಜಂತು ಬಂದಿತ್ತು ಎಂಬುದರ ಬಗ್ಗೆ ಚಿಂತಿಸಬೇಡ. ಹಾಗೆ ಮಾಡಿದರೆ ಲಕ್ಷಾಂತರ ಅತಿಥಿಗಳನ್ನು ಸತ್ಕರಿಸಿದಂತೆಯೇ ಆಗುವುದು. ಸ್ವಲ್ಪವಾಗಿ ತಿನ್ನು, ರುಚಿಗೆ ಮಹತ್ವ ಕೊಡಬೇಡ. ಒಂದೆರಡು ಬಗೆಯ ಪದಾರ್ಥಗಳೊಂದಿಗೆ ತೃಪ್ತಿ ಹೊಂದು. ಭೂಮಿಯು ಬೀಜಗಳನ್ನು ಧರಿಸುತ್ತದೆ, ಮೇಘಗಳು ಅವುಗಳ ಮೇಲೆ ಮಳೆಗರೆಯುತ್ತವೆ, ಸೂರ್ಯನು ತನ್ನ ಕಿರಣಗಳನ್ನು ಕಿರಣಗಳನ್ನು ಪಸರಿಸಿ ಅವುಗಳನ್ನು ಮೊಳಕೆಯೊಡಿಸುವುದು. ಅವು ಮೊಳಕೆಯೊಡೆದಾಗ ಭೂಮಿ, ಮೇಘಗಳು, ಸೂರ್ಯ ಅವುಗಳ ಕೆಲಸಗಳನ್ನವುಗಳು ಮಾಡಿಕೊಂಡು ಹೋಗುತ್ತವೆ. ಬೀಜಗಳು ಮೊಳಕೆತ್ತವೆಂದು ಸಂತೋಷಗೊಳ್ಳುವುದೂ ಇಲ್ಲ. ಹಾಗೆಯೇ ಅವು ಬಾಡಿದರೆ ದುಃಖಿಸುವುದೂ ಇಲ್ಲ. ಹಾಗೆಯೇ ನೀನೂ ಚಲಿಸಬಾರದು. ಹೀಗಿದ್ದರೆ ಇನ್ನು ದುಃಖವೆಲ್ಲಿಯದು? ಅದೇ ಮುಕ್ತಿ. ನಾನು ಕಿವಿಯಲ್ಲಿ ಉಪದೇಶಿಸೆನು. ನಮ್ಮ ಸಂಪ್ರದಾಯ ಬೇರೆಯೇ ಇರುವುದು. ಗುರುವೆಂದಿಗೂ ತನ್ನಷ್ಟಕ್ಕೆ ತಾನೇ ಇನ್ನೊಬ್ಬರ ಗುರುವಾಗುವುದಿಲ್ಲ. ಅವನನ್ನು ಗುರುವೆಂದು ನೀನೇ ಭಾವಿಸಬೇಕು. ಅಂದರೆ ಸಂಪೂರ್ಣ ವಿಶ್ವಾಸವನ್ನು ಅವರಲ್ಲಿ ಇಡಬೇಕು. ಹುಲ್ಲು ಕಡ್ಡಿಯನ್ನಾದರೂ ಸರಿಯೇ ನಿನ್ನ ಗುರುವೆಂದು ಸ್ವೀಕರಿಸಿದರೂ ಗುರಿ ಮುಟ್ಟುವಿಯೋ ಇಲ್ಲವೋ ನೋಡು. ನನ್ನ ಗುರುವು ನನ್ನವನ್ನೆಲ್ಲ ಕಸಿದುಕೊಂಡು 2 ಪೈಸೆ ದಕ್ಷಿಣೆ ಕೇಳಿದರು. ನಾನು ಕೊಟ್ಟೆನು. ಅವರು ಕೇಳಿದ್ದು ಪೈಸೆಗಳಲ್ಲವು. ಅವರು ಕೇಳಿದ್ದೇನೆಂದರೆ ಮೊದಲನೆಯದು ಶ್ರದ್ಧೆ ಮತ್ತು ಎರಡನೆಯದು ಸಹನೆ. ಯಾವುದರ ಅಂಧ ವಿಕಾರಗಳನ್ನು ಹಚ್ಚಿಕೊಳ್ಳದೆ ಆ ರೂಪ ಧರಿಸಿದ ದೈವವನ್ನು ಸ್ಮರಿಸಬೇಕು. ಶರೀರದಲ್ಲಿ ಒಬ್ಬ ಹೀನಜಾತಿ ಇರುವನು. ಅವನನ್ನು ಹೊರಗಟ್ಟಬೇಕು. ದೈವ ಕೊಟ್ಟಿದ್ದು ಅಳಿಯದು, ಮನುಜ ಕೊಟ್ಟಿದ್ದು ಉಳಿಯದು. ಮನುಷ್ಯರೆಲ್ಲರೂ ಒಬ್ಬರಿಂದ ಒಬ್ಬರು ಬೇರೆ ಎಂದುಕೊಳ್ಳುತ್ತಿರುವರು. ಆದರೆ ಅದು ತಪ್ಪು ಗ್ರಹಿಕೆ. ನಾನು ನಿನ್ನಲ್ಲಿ ಇರುವೆ, ಹಾಗೆಯೇ ನೀನು ನನ್ನಲ್ಲಿ ಇರುವೆ ಎಂದು ಭಾವಿಸುತ್ತಲಿರು. ಆಗ ಅದೇ ಅನುಭವವಾಗುತ್ತದೆ. ಬಡವರ ಪಾಲಿನ ಶ್ರೇಷ್ಠ ನಿಧಿಯೇ ಅಲ್ಲಾಹನು. ಅವನಿಲ್ಲದೆ ಏನೂ ಇಲ್ಲ. ವಾದಿಸಬೇಡ. 10 ಮಾತುಗಳಿಗೆ ಒಂದು ಮಾತಿನಿಂದ ಸಮಾಧಾನ ಕೊಡಬೇಕು. ಭಗವಂತನಿಗೆ ಕೆಡೆಂದರೂ ಕೆಡುಕಿಗೆ ಭಗವಂತನೆಂದರೂ ಭಯ. 10 ಮಂದಿ ಒಂದೆಡೆ ಸೇರಿದರೆ ಯಾವುದೋ ಒಂದು ಗೊಡವೆ ಏಳುವುದು. ನನ್ನನ್ನು ಸರಿಯಾಗಿ ವಿನಿಯೋಗಿಸಿದಲ್ಲಿ ನಾನು ನಿನಗೆ ಚೆನ್ನಾಗಿ ಸೇವೆ ಮಾಡುವೆನು ಎನ್ನುವುದು ಧನ. ನನ್ನನ್ನು ಸರಿಯಾಗಿ ಪಕ್ವಗೊಳಿಸಿದರೆ ನಿನಗೆ ಚೆನ್ನಾಗಿ ಉಪಕರಿಸುವೆನು ಎನ್ನುವುದು ಅನ್ನ. ಭೋಗಿಗಿಂತಲೂ ಯೋಗಿ ಯಾವಾಗಲೂ ಶ್ರೇಷ್ಠ. ರಾಜನಾಗಿ ಇದ್ದರೂ ಭಿಕ್ಷುವಂತೆ ವಸ್ತ್ರಗಳನ್ನು ಧರಿಸುವವನೇ ಒಳ್ಳೆಯವನು. ಪ್ರತಿಯೊಬ್ಬನಿಗೂ ಒಂದು ಮನೆಯೆಂಬುದಿರುತ್ತದೆ. ನನಗೆ ಏನೂ ಇಲ್ಲ. ಒಳ್ಳೆಯದರ ಫಲವು ದೊಡ್ಡದ್ದು, ಕೆಡುಕಿಗೆ ಫಲವು ಅತ್ಯಲ್ಪವಾದದ್ದು. ನಾನು ಬಹಳಷ್ಟು ಜನರನ್ನು ಕಾಪಾಡಲು 1000 ಕ್ರೋಸುಗಳು ಹೋಗಬೇಕು. ಈ ನನ್ನ ದೇಹವು ಯಾರ ಸೇವಕನೂ ಇಲ್ಲ. ಇದು ಅಲ್ಲಾಹನಿಗೆ ಮಾತ್ರವೇ ಗುಲಾಮ. ತನ್ನನ್ನು ಭಗವಂತನು ಹೇಗೆ ಸೃಷ್ಟಿಸಿರುವನೋ ಹಾಗೆ ಇರುವುದರಲ್ಲಿಯೇ ತೃಪ್ತಿ ಪಡಬೇಕು. ತಮ್ಮ ಗುರುವನ್ನು ತಿಳಿದುಕೊಳ್ಳಬೇಕು. ಇಲ್ಲದಿದ್ದರೆ ಇಲ್ಲೇಕೆ ಬಂದಂತಾಯಿತು, ಬೆರಣಿ ಆರಿಸಿಕೊಳ್ಳಕ್ಕೇನು? ತನ್ನ ನಿಲಯದೊಳಗೆ ಎಲ್ಲರನ್ನೂ ತಾನು ತಿಳಿದುಕೊಳ್ಳಬೇಕು. ಅಲ್ಲಾಹನ ಹೆಸರೇ ಶಾಶ್ವತ, ಅಲ್ಲಾಹನೇ ಸರ್ವಸ್ವ. ಸದ್ಗುರುವಿಗೆ ಲಗಾಮನ್ನು ಒಪ್ಪಿಸಿದ ಅನಂತರ ಚಿಂತೆಗೆ ಎಡೆಯೇ ಇಲ್ಲವು. ನಾವೊಬ್ಬರನ್ನು ಆಶ್ರಯಿಸಬೇಕು, ಇಲ್ಲವೇ ಇತರರಿಗೆ ದಾರಿಯಾದರೂ ತೋರಿಸಬೇಕು. ಮಹಾತ್ಮರ ದೂಷಣೆ ನಡೆಯುವಡೆ ಇರಬಾರದು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.